ಈ ಖಾರದ ಚಿಪ್ಸು, ಚಟ್ನಿ ಇವೆಲ್ಲ. ಇಲ್ಲಿ ಒಬ್ಬರು ಹಲವಾರು ತಿಂಡಿಗಳನ್ನು ಮಾರ್ತಾ ಇದ್ದಾರೆ. ಆದರೆ ಎಲ್ಲದೂ ಕೂಡ ಸೇಫ್ ಆಗಿ ಪ್ಯಾಕ್ ಆಗಿದೆ, ಸೀಲ್ ಆಗಿದೆ. ಇಲ್ಲಿ ಎಲ್ಲ ಕಡೆಯೂ ಕೂಡ UPI ಪೇಮೆಂಟಿಗೆ ಅವಕಾಶ ಇರುತ್ತೆ. ಇಲ್ಲಿ ಹಾಡಿ ಕುಣಿದು ಗಣೇಶನನ್ನು ಮುಂದಿನ ವರ್ಷ ಬಾ ಅಂತ ಕಳಿಸಿಕೊಡ್ತಾ ಇದ್ದಾರೆ. ನಾನು ಈ ಮುಂಚೆನೇ ತಿಳಿಸಿರೋ ಹಾಗೆ ನಮಸ್ಕಾರ ಸನ್ಮಿತ್ರ ವೀಕ್ಷಕ ಮಹೋದಯರೇ, ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ, ಸಂತೋಷವಾಗಿ ಇದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ದಿನ ನಾವು pune ನಗರದ ಇನ್ನೊಂದು ದೃಶ್ಯವನ್ನು evening ಟೈಮಲ್ಲಿ ನೋಡೋಣ ಬನ್ನಿ. ಇದು ನಮ್ಮ ಏರಿಯಾದಲ್ಲಿ ಇರುವಂಥ ವೆನ್ಸ್ಡೇ ಬಜಾರ್, ಅಂದರೆ ಓಪನ್ ಆಗಿ ನಡೀತಾ ಇರುವಂಥ ಒಂದು ಸಂತೆ. ಗಾತ್ರದಲ್ಲಿ ವಹಿವಾಟಿನಲ್ಲಿ ಚಿಕ್ಕದು. ಈ ಸಂತೆ ಸಾಯಂಕಾಲದ ಹೊತ್ತಿಗೆ ಶುರು ಆಗುತ್ತೆ, ರಾತ್ರಿ ಹೊತ್ತಿಗೆ ಕ್ಲೋಸ್ ಆಗಿಬಿಡುತ್ತೆ. ಈ ಖಾರದ ಚಿಪ್ಸು, ಚಟ್ನಿ ಇವೆಲ್ಲ ನಮ್ಮೂರಿಗಿಂತ ಸ್ವಲ್ಪ ಕಡಿಮೆ ರೇಟಲ್ಲೇ ಸಿಕ್ತು. ಇದನ್ನು ತಗೊಂಡು ಹೋದ್ಮೇಲೆ ನಾನು ಸುಮಾರು ಒಂದು ವಾರಗಳ ಕಾಲ ಇಟ್ಟುಬಿಟ್ಟು ತಿಂದೆ. ಬೆಲೆನೂ ಕೂಡ ರೀಸನೇಬಲ್ ಆಗಿದೆ. ಆದರೂ ಕೂಡ ಇದರ ಗುಣಮಟ್ಟ ತುಂಬ ಚೆನ್ನಾಗೇ ಇತ್ತು. ಇಲ್ಲಿ ಕಂಡು ಬರ್ತಾ ಇರುವಂಥ ಕ್ಲೀನ್ಲಿನೆಸ್ ಮತ್ತು ನೀಟ್ನೆಸ್ಸಿಗೆ ನಿಜವಾಗ್ಲೂ ಅವಾರ್ಡೇ ಕೊಡಬೇಕು ಕಣ್ರಿ. ಯಾವ ಒಂದು ಚಿಕ್ಕ ವಸ್ತುವನ್ನು ಕೂಡ ನೆಲದ ಮೇಲೆ ಇಟ್ಟಿಲ್ಲ. ಇಲ್ಲಿ ಒಬ್ಬರು ಹಲವಾರು ತಿಂಡಿಗಳನ್ನು ಮಾರ್ತಾ ಇದ್ದಾರೆ. ಆದರೆ ಎಲ್ಲದೂ ಕೂಡ ಸೇಫ್ ಆಗಿ ಪ್ಯಾಕ್ ಆಗಿದೆ, ಸೀಲ್ ಆಗಿದೆ. ಯಾವುದೂ ಕೂಡ ತೆರೆದಂತಹ ಅಥವಾ ಲೋ ಕ್ವಾಲಿಟಿ ವಸ್ತುಗಳಲ್ಲಿ ಮಾಡಿರುವಂಥದ್ದು ಅಲ್ಲ. ಈ ಕಡೆ ಎಲ್ಲ ಚಟ್ನಿ, ಪೌಡರ್, ಈ ರೀತಿಯ ಹಲವು ಸಾಂಬಾರ ಪದಾರ್ಥಗಳ ಒಂದು ರಾಶಿ. ನಮ್ಮಲ್ಲಿ ಬಹುತೇಕ ಜನರಿಗೆ ಸಂತೆ ಅಂದರೆ ಅಲ್ಲಿಗೆ ಹೋಗೋದೆಲ್ಲರೂ ಕೂಡ ಕೆಳವರ್ಗದವರು, ಹಾಗೆ ಅಲ್ಲಿ ಸಿಗುವಂಥದ್ದು ಕಡಿಮೆ ಗುಣಮಟ್ಟದ ವಸ್ತುಗಳು ಅನ್ನೋ ಭಾವನೆ ಇದೆ. ಇಲ್ಲಿ ನೋಡಿದರೆ ಒಳ್ಳೆಯ ಗುಣಮಟ್ಟದ ವಸ್ತುಗಳೇ ಸಿಗ್ತಾ ಇದೆ. ಈ ರೀತಿಯ ವ್ಯವಸ್ಥೆಯನ್ನು ನಮ್ಮೂರಲ್ಲೂ ಕೂಡ ಜಾರಿಗೆ ತಂದರೆ, ನಮ್ಮ ಮನಸ್ಥಿತಿನೂ ಬದಲಾದರೆ ತುಂಬ ಒಳ್ಳೆಯದು. ಇಲ್ಲಿ ಎಲ್ಲ ಕಡೆಯೂ ಕೂಡ UPI ಪೇಮೆಂಟಿಗೆ ಅವಕಾಶ ಇರುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇಲ್ಲಿ ಯಾರೂ ಕೂಡ ಜೋರಾಗಿ ಕೂಗ್ಬಿಟ್ಟು ಇಷ್ಟು ರೇಟು ಅಂತ ಹೇಳೋದಿಲ್ಲ. ಇಲ್ಲಿನ ಸಂತೆ ಕಡಿಮೆ ಗೌಜು ಗದ್ದಲದಿಂದ ನಡೆಯುತ್ತೆ. ಇಲ್ಲಿ ಮತ್ತೊಂದು ವಿಶೇಷ ಅಂದರೆ ಸೊಪ್ಪು, ಅಂದರೆ ಕೊತ್ತಂಬರಿ ತರಹದ ಸೊಪ್ಪುಗಳೇನಿದೆ ನಮ್ಮೂರಲ್ಲಿ ಸಿಗೋ ಹಾಗೆ ಚಿಕ್ಕ ಚಿಕ್ಕ ಕಟ್ಟುಗಳು 5 ರೂಪಾಯಿಗೆ 3, 10 ರೂಪಾಯಿಗೆ 3 ಎಲ್ಲ ಸಿಗೋದಿಲ್ಲ ಕಣ್ರಿ. ಇಲ್ಲಿ 20 ರೂಪಾಯಿದು ದೊಡ್ಡ ಕಟ್ಟನ್ನೇ ನಾವು ತಗೋಬೇಕು. ಇಲ್ಲೂ ಕೂಡ ಭಾಷೆ ಪ್ರಾಬ್ಲಮ್ ಬರುತ್ತೆ ಕಣ್ರಿ. ಕೆಲವೊಂದು ಜನಕ್ಕೆ ಇಂಗ್ಲೀಷಲ್ಲಿ ನಂಬರ್ ಹೇಳಿದರೆ ಗೊತ್ತಾಗಲ್ಲ. ಆದ್ದರಿಂದ ನಾವು ಹಿಂದಿಯಲ್ಲಿ ಅಥವಾ ಮರಾಠಿಯಲ್ಲಿ ನಂಬರ್ಸ್ ಹೇಳೋದನ್ನು ಕಲ್ತ್ಕೋಬೇಕು.
pune ನಗರ ಒಂದು ರೀತಿಯಲ್ಲಿ ಲೆಕ್ಕ ಹಾಕಿದರೆ ಸ್ವಲ್ಪ ದುಬಾರಿನೇ. ಬಟ್ಟೆ ಮತ್ತು ಅಲಂಕಾರಿಕ ವಸ್ತುಗಳು ಕಡಿಮೆ ಬೆಲೆಗೆ ಸಿಗ್ತದೆ. ಅದನ್ನು ಹೊರತುಪಡಿಸಿದರೆ ಈಟಬಲ್ಸ್, ಸ್ಪೆಷಲಿ ನಮ್ಮ ಕಡೆ ಬಳಸುವಂತಹ ಆಹಾರ ವಸ್ತುಗಳು, ಅಕ್ಕಿ ಇರ್ಬೋದು, ರವೆ ಇರ್ಬೋದು, ಈ ತರಹದ ವಸ್ತುಗಳು ಈ ಕಡೆಯಲ್ಲಿ ಸ್ವಲ್ಪ ಕಾಸ್ಟ್ಲಿ. ಆದರೆ ಇಲ್ಲಿ ಬಳಕೆಯಾಗುವಂತಹ ಗೋಧಿ ಇರ್ಬೋದು, ಜೋಳ ಇರ್ಬೋದು, ಇಲ್ಲಿ ಸ್ವಲ್ಪ ಹೆಚ್ಚು ಬಳಕೆ ಇರೋದ್ರಿಂದ ಇಲ್ಲೆಲ್ಲ ಕ್ವಾಲಿಟಿ ಉತ್ತಮವಾಗಿ ಇರುತ್ತೆ. ಆಮೇಲೆ ಈ ಬೀದಿಯ ಬಗ್ಗೆ ಮತ್ತೊಂದು ಮಾತು ಕೂಡ ನನಗೆ ಗೊತ್ತಾಯಿತು. ಏನಪ್ಪ ಅಂದರೆ, ಈ ದಾರಿಯಲ್ಲಿ, ಈ ಮಾರ್ಗದಲ್ಲಿ ಬೇಕಾದರೆ ನೀವು ರಾತ್ರಿ 2 ಗಂಟೆಗೂ ಒಂಟಿಯಾಗಿ ಸೇಫಾಗಿ ಓಡಾಡ್ಬೋದು ಅಂತ. ನಿಜವಾಗ್ಲೂ ಸಿಟಿ ಅಷ್ಟು ಸೇಫ್ ಆಗಿದೆಯಾ ಅಂತ ನಾನು ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗಿದ್ರೂ ಕೂಡ ಇಲ್ಲೂ ಕೂಡ ಕ್ರೈಮ್ಗಳು ನಡೀತಾ ಇರುತ್ತೆ. ರಿಸ್ಕ್ ತಗೊಳ್ಳೋದು ಬೇಡ. pune ನಗರ one of the most livable city in ಇಂಡಿಯಾದಲ್ಲಿ 2ನೇ ರ್ಯಾಂಕಿಂಗಲ್ಲಿ ಬರುತ್ತೆ. ಇಲ್ಲಿ ಹಾಡಿ ಕುಣಿದು ಗಣೇಶನನ್ನು ಮುಂದಿನ ವರ್ಷ ಬಾ ಅಂತ ಕಳಿಸಿಕೊಡ್ತಾ ಇದ್ದಾರೆ. ನಾನು ಈ ಮುಂಚೆನೇ ತಿಳಿಸಿರೋ ಹಾಗೆ ಇಲ್ಲಿನ ಜನಕ್ಕೆ ತಮ್ಮ ಭಾಷೆ ಸಂಸ್ಕೃತಿಯ ಮೇಲೆ ಅಭಿಮಾನ ಅಪಾರ. ಇಲ್ಲಿನ ಪುಟಾಣಿ ಮಕ್ಕಳು ಯಾವುದೇ ರೀತಿಯಲ್ಲಿ ತಮ್ಮ ತಂದೆ ತಾಯಿಯರನ್ನ ಮಮ್ಮಿ ಡ್ಯಾಡಿ ಅಂತ ಕರೆಯೋದೇ ಇಲ್ಲ. ಬದಲಾಗಿ ಐ ಬಾಪ ಅಂತಾನೆ ಸಂಬೋಧಿಸ್ತಾರೆ. ಬೇರೆಯವ್ರನ್ನ ಅಂಕಲ್ ಆಂಟಿ ಅಂತ ಕರೆಯೋದಿಲ್ಲ, ಕಾಕ ಮಾವಶಿ ಅಂತಾನೆ ಕರೀತಾರೆ. ನಮ್ಮಲ್ಲಿ ಯಾವುದೋ ಚಿಕ್ಕ ಉತ್ಸವ ಇರಲಿ ಅಥವಾ ಯಾವುದೋ ಒಂದು ದೇವಸ್ಥಾನ ಇರಲಿ, ಅಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಆದರೆ ಇಲ್ಲಿ ಆ ಥರ ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ. ಆದರೆ ನಮ್ಮ ಸೊಸೈಟಿಯಲ್ಲಿ ಹಾಗಿಲ್ಲ. ಗಣೇಶೋತ್ಸವದ ಪ್ರಯುಕ್ತ ಒಂದು ಭೋಜನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನೀಗ ಅದರಲ್ಲಿ ಪಾಲ್ಗೊಂಡಿದ್ದೇನೆ. ಕೆಲವು ಜನ ಇಲ್ಲಿ ನಮಗೆ thanks, happy journey, ಬಾಯ್ ಈ ರೀತಿಯ ಪದಗಳನ್ನು ಇತ್ತೀಚೆಗೆ ಬಳಕೆ ಮಾಡೋದನ್ನು ನೋಡಿದ್ದೇನೆ. ರಾತ್ರಿ ಹೊತ್ತಿನಲ್ಲಿ pune ನಗರ ಈ ರೀತಿಯಲ್ಲಿ ಕಾಣಿಸ್ತದೆ, ವಿಹಂಗಮ ದೃಶ್ಯ. ಈ ಊರನ್ನ ಖಂಡಿತ ಮುಂಬೈ ಜೊತೆ ಆಗಲಿ ಬೇರೆ ನಗರದ ಜೊತೆಯಲ್ಲಾಗಲಿ ಹೋಲಿಕೆ ಮಾಡೋದಕ್ಕೆ ಬರಲ್ಲ. ಇಲ್ಲಿನ ಸಂಸ್ಕೃತಿ ಸಂಪೂರ್ಣ ಭಿನ್ನ. ನಮ್ಮ ಕರ್ನಾಟಕದ ಹಲವು ವಿದ್ವಾಂಸರು, ಭೀಮಸೇನ್ ಜೋಶಿ ಇರ್ಬೋದು, ಹಲವಾರು ಸಂಗೀತದಲ್ಲಿ ಸಾಧನೆ ಮಾಡಿದವರು ಇರ್ಬೋದು, ಇವರೆಲ್ಲ ಇಲ್ಲಿಗೆ ಬಂದುಬಿಟ್ಟು ತಮ್ಮ ಒಂದು ಸಾಧನೆಯನ್ನು ಜಗತ್ತಿಗೆ ಪ್ರದರ್ಶಿಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Till then take care, bye bye, thank you, ನಮಸ್ಕಾರ, ಧನ್ಯವಾದಗಳು.